ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಕಮೆಂಟ ನೋಡಿದೆ ರೀಲ್ಸ್ ನೋಡ್ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ. ಆ ಕಮೆಂಟ್ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಅದು ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಇರುತ್ತೆ ಕಮೆಂಟ್. ಸ್ನೇಹಿತರೆ, ಈ ಪುನೀತ್ ರಾಜ್ಕುಮಾರ್ ಎಂಥ ಒಬ್ಬ ನಟ ಮತ್ತು ಎಂಥ ಒಬ್ಬ ದೊಡ್ಡ ದಾನಿ ಅನ್ನೋದು ಈಗಾಗಲೇ ಎಲ್ಲರಿಗೂ ಇಡೀ ವಿಶ್ವಕ್ಕೆ ಗೊತ್ತಿರ್ತಕ್ಕಂಥ ಒಂದು ಸಂಗತಿ. ಸ್ನೇಹಿತರೆ ಸ್ನೇಹಿತರೆ ಒಂದ್ಸರಿ ಪುನೀತ್ ರಾಜ್ಕುಮಾರ್ ಅವರು ಹೀಗೆ ನಾರ್ಮಲ್ ಚೆಕಪ್ಗಾಗಿ ಹಾಸ್ಪಿಟ್ಲಿಗೆ ಹೋಗಿರ್ತಾರ. ಅಲ್ಲಿ ಆ ಸಾಮಾನ್ಯರಂತೆ ಅಂದ್ರೆ ಮಾಸ್ಕ್ ಎಲ್ಲ ಹಾಕೊಂಡು ಹೋಗಿರ್ತಾರ ಅವರು, ಯಾರಿಗೆ ಗೊತ್ತಾಗ್ಬಾರ್ದು ಅಂತೇಳಿ. ಅಲ್ಲಿ ಲೈನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಅಲ್ಲಿ ಒಂದು ಹುಡುಗಿಗೆ ಹಾರ್ಟ್ ಆಪರೇಷನ್ ಆಗಿರುತ್ತೆ. ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತೇಳಿ ಡಾಕ್ಟರ್ ಹೇಳಿರ್ತಾರ. ಅದನ್ನ ಡಿಸ್ಕಷನ್ ಮಾಡ್ಕೊಂತ ಅವ್ರ ಮನೆಯವ್ರು ಕೂತ್ಕೊಂಡಿರ್ತಾರ ಅಲ್ಲಿ, ತಂದೆ ತಾಯಿಗಳು ಅವರೆಲ್ಲ ಸಂಬಂಧಿಕರು. ನನ್ನ ಹತ್ರ ಒಂದೇ ಒಂದು ಐದ್ ಲಕ್ಷ ರೂಪಾಯಿ ಇದೆ, ಇನ್ನು ಐದ್ ಲಕ್ಷ ರೂಪಾಯಿಗೆ ಏನ್ ಮಾಡ್ಬೇಕು ಅಂತೇಳಿ ಡಿಸ್ಕಷನ್ ಮಾಡ್ಕೋತ ಕೂತ್ಕೊಂಡಿರ್ಬೇಕಾದ್ರೆ ಪುನೀತ್ ರಾಜ್ಕುಮಾರ್ ಅವರು ಅವ್ರ ಪಕ್ಕದಲ್ಲೇ ಕೂತ್ಕೊಂಡಿರ್ತಾರೆ. ಇದನ್ನೆಲ್ಲ ಕೇಳ್ಕೊಂಡು ಪುನೀತ್ ರಾಜ್ಕುಮಾರ್ ಅವರು ತನ್ನ ಡ್ರೈವರ್ ಜೊತೆಗೆ ಬಂದಿರ್ತಾರೆ. ಪುನೀತ್ ರಾಜ್ಕುಮಾರ್ ಅವರು ತಾವೇ ಆ ಡ್ರೈವರ್ನಿಂದ ಕೈ ಕೀಯನ್ನ ಇಸ್ಕೊಂಡು ಕಾರ್ದು ಡ್ರೈವ್ ಮಾಡ್ಕೊಂಡು ಹೋಗಿ ಮನೆಯಿಂದ ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಅನ್ನ ತಂದು ಅವ್ರಿಗೆ ಕೊಡ್ತಾರೆ. ಅವ್ರು ಕೊಡ್ಬೇಕಾದ್ರೆ ಅವ್ರು ಒಂದ್ ಮಾತು ಹೇಳ್ತಾರಂತೆ, ನಾನು ನಿಮಗೆ ನಿಮ್ಮ ಮಗುವಿನ ಹಾರ್ಟ್ ಸರ್ಜರಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ, ಆದ್ರೆ ಇದನ್ನ ಯಾರು ಮುಂದೆ ಎಲ್ಲಿಯೂ ಹೇಳ್ಬಾರ್ದು ಅಂತೇಳಿ ಪ್ರಮಾಣ ವಚನವನ್ನ ಪ್ರಮಾಣವನ್ನ ಮಾಡಿಸ್ಕೊಳ್ತಾರಂತೆ, ಕೈ ಮೇಲೆ ಕೈ ಹಾಕ್ಸ್ಕೊಳ್ತಾರಂತೆ. ಅಂದ್ರೆ ಈ ಹತ್ತು ಲಕ್ಷ ರೂಪಾಯಿ ನೀವು ತಗೊಂಡು ಆ ಐದು ಲಕ್ಷ ರೂಪಾಯಿನೂ ನೀವು ಬಳಕೆ ಮಾಡ್ಕೊಳ್ಳಿ, ದಯವಿಟ್ಟು ಇದು ನನಗೆ ವಾಪಸ್ ಕೊಡ್ಬೇಡಿ, ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ಅಂತೇಳಿ ಹೇಳಿ ಬಂದಂತ ಇಂತಹ ಒಬ್ಬ ಪುಣ್ಯಾತ್ಮನಿಗೆ ಒಬ್ಬರು ಒಂದು ಕಮೆಂಟ್ ಹಾಕ್ಯಾರ. ಅದೇನಪ್ಪ ಅಂತ ಹೇಳಿದ್ರೆ, ದರ್ಶನ್ ಜೈಲಿಗೆ ಹೋಗದ ಎಂದು ಬೀಗ ಬೇಡ, ಕೆಲವರು ಬಾರದೆ ಇರುವ ಜಾಗಕ್ಕೆ ಹೋಗಿದ್ದನ್ನ ನಾವು ನೋಡಿದ್ದೇವೆ ಅಂತೇಳಿ. ಎಂತಹ ವಿಕೃತಿ ಮನಸ್ಸಪ್ಪ ಅಂತ ಹೇಳಿದ್ರ ಸ್ನೇಹಿತರೆ, ಇಂಥವ್ರು ಇರ್ತಾರ ಅನ್ನೋದು ಈ ಒಂದು ಕಮೆಂಟ್ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡಿ, ಎಂತ ಹುಚ್ಚ ಅಭಿಮಾನ, ದುರಾಭಿಮಾನ ಅಂತಂದ್ರೆ ದಯವಿಟ್ಟು ಯಾರು ಈ ರೀತಿಯಾದಂತಹ ಅಭಿಮಾನವನ್ನ ಯಾವ ಒಬ್ಬ ವ್ಯಕ್ತಿಯ ಮೇಲೆ ದಯವಿಟ್ಟು ತೋರ್ಸಕ್ ಹೋಗ್ಬೇಡಿ. ದರ್ಶನ್ ಮಾಡಿರ್ಬೋದು, ಅಫ್ಕೋರ್ಸ್ ದರ್ಶನ್ ಮಾಡಿದ್ರೆ, ಆದ್ರೆ ಅವರ ಗುಣಗಳು ಸರಿ ಇರ್ಲಿಲ್ಲ. ಮನಸ್ಸಿನಿಂದ ಒಳ್ಳೆಯವರಾಗಿ ಅಂತಹ ಒಂದು ಕಾರ್ಯಗಳನ್ನ ಮಾಡಿದ್ರೆ ದೇವ್ರು ಮೆಚ್ಕೋತಾನೆ. ಆದ್ರೆ ಈ ರೀತಿಯಾದಂತಹ ಅಭಿಮಾನಿಗಳು, ಹುಚ್ಚ ಅಭಿಮಾನಿಗಳು ಇಂತಹ ಒಂದು ವಿಕೃತ ಮನಸ್ಸಿನಿಂದ ವರ್ತನೆ ಮಾಡ್ತಾರಂದ್ರೆ ಎಂತಹ ಒಂದು ಅಭಿಮಾನ ಇರ್ಬೋದು. ದುರಾಭಿಮಾನ ಅದು, ಅಭಿಮಾನ ಅಲ್ಲ, ದುರಾಭಿಮಾನ. ಸ್ನೇಹಿತರೆ, ಯಾರು ಕೂಡ ಈ ರೀತಿಯಾದಂತಹ ಸತ್ತು ಹೋದಂತಹ ವ್ಯಕ್ತಿಯ ಬಗ್ಗೆ ಈ ರೀತಿಯಾದಂತಹ ಕೆಟ್ಟ ಕಮೆಂಟ್ಗಳನ್ನ ಮಾಡೋದನ್ನ ನಿಲ್ಲಿಸ್ಬೇಕು. ಸ್ನೇಹಿತರೆ, ಅವರೆಲ್ಲ ದೇವರಾಗಿ ಹೋಗಿದ್ದಾರೆ. ಅವರೆಲ್ಲ ಪುನೀತ್ ರಾಜ್ಕುಮಾರ್ ಅಂದ್ರೆ ದೇವರವರು, ಇಡೀ ಕರ್ನಾಟಕಕ್ಕೆ ದೇವರವರು. ಅಂತಹ ಒಳ್ಳೆಯ ಮನಸ್ಸು ಇರತಕ್ಕಂತಹ ವ್ಯಕ್ತಿಯನ್ನ ಸತ್ ಮೇಲೂ ಕೂಡ ಈ ರೀತಿಯಾದಂತಹ ಒಂದು ನಿಂದನೆಗಳಿಂದ ಅವರನ್ನ ಆಡಿಕೊಳ್ಳೋದು ಬಹಳ ಗಂಭೀರವಾದಂತಹ ವಿಷಯ ಇದು. ಅಭಿಮಾನಿಗಳು, ಎಲ್ಲಾ ಅಭಿಮಾನಿಗಳು ಅಭಿಮಾನ ಇರೋದು ತಪ್ಪಲ್ಲ, ದುರಾಭಿಮಾನ ಇದೆಯಲ್ಲ, ಅದು ಯಾವ ರೀತಿ ಯಾವ ಲೆವೆಲ್ಗೆ ಹೋಗಿ ಮುಟ್ಟಿದೆ ಅಂದ್ರೆ ಸಾಯೋದ್ರಲ್ಲೂ ಕೂಡ ಒಂದು ಸಂಭ್ರಮಾಚರಣೆಯನ್ನ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ದುರಂತವಾದಂತಹ ಒಂದು ಆ ಸನ್ನಿವೇಶ ನಮ್ಮ ಅಭಿಮಾನಿಗಳಲ್ಲಿ, ನಟರ ಅಭಿಮಾನಿಗಳಲ್ಲಿ ಮೂಡಿದೆಪ್ಪ ಅಂದ್ರೆ ಯಾರು ಕೂಡ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ದಯವಿಟ್ಟು ಯಾರು ಕೂಡ ಈ ರೀತಿಯಾದಂತಹ ಮನಸ್ಥಿತಿಗೆ, ಇಂತಹ ಕೀಳು ಮಟ್ಟಕ್ಕೆ ಇಳಿತಕ್ಕಂತಹ ಒಂದು ಸನ್ನಿವೇಶಕ್ಕೆ ಇಳಿಯೋದು ಬೇಡ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಅವರು ಮಾಡಿರ್ತಕ್ಕಂತಹ ಹಲವಾರು ಸೇವೆಗಳು ಎಷ್ಟೋ ಜನರಿಗೆ ಅವರು ಇದ್ದಾಗ ಗೊತ್ತಾಗಿಲ್ಲ, ಅವರು ಸೇವೆ ಮಾಡಿದಂತಹ ಕಾರ್ಯಗಳನ್ನ ಮಾಡಿದ, ಒಳ್ಳೆ ಕಾರ್ಯಗಳನ್ನ ಮಾಡಿದಂತಹ ಕಾರ್ಯಗಳು ಅವರು ಜೀವಂತವಾಗಿದ್ದಾಗ ಈ ಕಾರ್ಯಗಳು ಗೊತ್ತಾಗ್ಲಿಲ್ಲ. ಅವರು ಸತ್ ಮೇಲೆ ಈ ಎಲ್ಲ ಕಾರ್ಯಗಳು ಬೆಳಕಿಗೆ ಬಂದಿರೋದು ನೋಡಿ. ಅವರನ್ನ ಅವ್ರು ಸತ್ ಮೇಲೂ ಕೂಡ ಅವ್ರಿಗೆ ದೇವಸ್ಥಾನ ಕಟ್ಟಿಸಿ ಪೂಜೆ ಮಾಡ್ತಾರಂದ್ರೆ, ಅವ್ರ ಮನೆ ಮುಂದೆ ಬೇರೆ ಬೀದಿಯಲ್ಲಿ ಕಟ್ಟಿಸಿದ್ರೆ ಯಾರಾದ್ರೂ ಬಂದು ಗುಟ್ಕಾ ಹಾಕೊಂಡು ಉಗುಳ್ತಾರಂತೇಳಿ ತಮ್ಮ ಮನೆ ಮುಂದೆ ಅವರನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ಅವರ ದೇವಸ್ಥಾನವನ್ನ ಕಟ್ಟಿದಂತಹ ಉದಾಹರಣೆಗಳು ನಮ್ಮ ಪುನೀತ್ ರಾಜ್ ನಿಜವಾದ ಅಭಿಮಾನಿಗಳು ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಏನ್ ಅನ್ಸುತ್ತೆ ಪುನೀತ್ ರಾಜ್ಕುಮಾರ್ ಅವರ ಈ ಒಂದು ಕೆಟ್ಟ ಕಮೆಂಟ್ ಬಗ್ಗೆ? ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ.